Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಯ್ ಮಾಡಿ ಎಲ್ರಿಗೂ. ಸೊ ಇವತ್ತಿನ ವಿಡಿಯೋ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನೀನು ಸುಮ್ಮನೆ ಇರಬೇಕು. ಇವತ್ತಿನ ವಿಡಿಯೋದಲ್ಲಿ ಪಾಪುದು 2 ಇಯರ್ಸ್ದು ಫೋಟೋಶೂಟ್ ಮಾಡಿಸಿದ್ವಿ. ಬರ್ಡೇ ಮಾಡಿದ್ವಲ್ಲ, ಅದ್ರದ್ದು ಫೋಟೋಶೂಟ್ ಮಾಡಿಸಿದ್ವಿ. ಸೊ ಫಸ್ಟ್ ಇಯರ್ದು ಆಲ್ಮೋಸ್ಟು ನಾನು ಶೇರ್ ಮಾಡ್ಕೊಂಡಿದ್ದೀನಿ, ನಾಮಕರಣ ಮತ್ತು ಬರ್ತಡೇದು. 2 ವರ್ಷದ್ದು ಬರ್ತಡೇ ಆಗಿತ್ತು, ಬಟ್ ಅವ್ರು ಫೋಟೋ ಕೊಟ್ಟಿರಲಿಲ್ಲ, 1 ಇಯರ್ ಗ್ಯಾಪ್ ಮಾಡ್ಕೊಂಡಿದ್ರು. ಸೊ ನಾವು ಕೇಳ್ಬಿಟ್ಟು ಸೈಲೆಂಟ್ ಆಗ್ಬಿಟ್ಟಿದ್ವಿ. ಅವರು ಫೋಟೋ ಕೊಡ್ತೀನಿ ಕೊಡ್ತೀನಿ ಅಂತ ಇದ್ರು, ಅಣ್ಣ ಗೊತ್ತಿರೋರೆ. ಸೊ ಹಾಗಾಗಿ ಅವರು ಕೊಟ್ಟಿರಲಿಲ್ಲ. ಇವಾಗ ಕೊಟ್ಟಿದ್ದಾರೆ, ನಿನ್ನೆ ಸಂಡೇ ಕೊಟ್ಟಿದ್ದಾರೆ. ಹಾಗಾಗಿ ಫೋಟೋ ತೋರ್ಸೋಣ, ಕ್ಲಾರಿಟಿ ಯಾವ ಥರ ಬಂದಿದೆ, ಯಾವ ಥರ ಫೋಟೋ ಶೂಟ್ ಮಾಡಿಸಿದ್ವಿ ಅಂತ ತೋರಿಸ್ತೀನಿ. ಸಿಂಪಲಾಗಿ ನಾರ್ಮಲಾಗಿ ಎಲ್ಲರೂ ಕೂಡ ಮಾಡ್ತಾರಲ್ವ ಬರ್ಡೇ, ಅದೇ ಥರನೇ ನಾವು ಮಾಡಿದ್ದು. ಸೊ ಓಪನ್ ಮಾಡ್ತಿದ್ದಾಳೆ. ಕೊಡು ಚಿನ್ನಿ, ಇಲ್ಲಿ ಕವರ್ ಎತ್ತಿತ್ತಲ್ಲ. ಸೊ ತೋರಿಸ್ತೀನಿ ಬನ್ನಿ, ಯಾವ ಥರ ಚೆನ್ನಾಗಿ ಬಂದಿದೆಯೋ ಇಲ್ವೋ. ನಾವು ನೋಡಿಲ್ಲ, ನೆನ್ನೆ ನೋಡೋಕ್ಕಾಗಲಿಲ್ಲ, ಹಾಗಾಗಿ ನೋಡ್ತಾ ಇದ್ದೀವಿ. ಇಲ್ಲಿ ಚಿನ್ನಿ, ಫಸ್ಟಿಂದ ತೋರ್ಸೋಣ. ಒಂದು ನಿಮಿಷ ಇರು, ಇಲ್ಲಿ ತೋರ್ಸೋಣ ಇರು ಫಸ್ಟು. ಸೊ ನಾನಿಲ್ಲಿ ಫೋಟೋನ ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ, ಯಾಕೆಂದರೆ ಅದು ಫ್ರಂಟಿಂದ ತೋರಿಸಿದ್ರೆ ಕ್ಲಾರಿಟಿಯಾಗಿ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾನು ಹೀಗೆ ಫೋಟೋನ ತೋರಿಸ್ತೀನಿ, ಹಾಗೆ ಯಾರ್ಯಾರು ಬಂದಿದ್ರು ಅಂತಲೂ ಕೂಡ ಹೇಳ್ತೀನಿ. ಬನ್ನಿ ನೋಡೋಣ. ಸೊ ಫಸ್ಟು ಆಲ್ಬಮಲ್ಲಿ ಈ ಥರ ಒಂದು ಚಿಕ್ಕದು ಫೋಟೋ ಹಾಕಿದ್ದಾರೆ. ಸೊ ತುಂಬ ಸಿಂಪಲಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲಿ ಹ್ಯಾಪಿ ಬರ್ಡೇ ದಿಯಾ ಅಂತ ಹಾಕಿದ್ದಾರೆ, ಮೈನು ಡೇಟ್ ಆಫ್ ಬರ್ತ್ ಹಾಕಿದ್ದಾರೆ. ಸೊ ತುಂಬ ಯೂನಿಕ್ಕಾಗಿ ನೀಟಾಗಿ ಸಿಂಪಲ್ ಆಗಿದೆ ಅಷ್ಟೇ. ಸೊ ನೆಕ್ಸ್ಟು ಈ ಥರ ಒಂದು ವೈಟ್ ಶೀಟ್ ಕೊಟ್ಟಿದ್ದಾರೆ. ಅದ್ರ ನೆಕ್ಸ್ಟ್ ಬಂದರೆ ಈ ಥರ ಇದೆ. ಇದು ನೀವು ನೋಡ್ಬೋದು. ಇದು ನಾನು ಹೇಳಲೇಬೇಕು ಇದು, ಏಕೆಂದರೆ ಇದು ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜಲ್ಲಿ ನೋಡಿದ್ದೆ ನಾನು, ತೆಲುಗು ಇನ್ಸ್ಟಾಗ್ರಾಮ್ ಅದು. ಅದರಲ್ಲಿ ಈ ರೀತಿ ಬ್ಯಾಕ್ಗ್ರೌಂಡ್ ಮಾಡಿದರು. ನಾನು ನನ್ನ ಹಸ್ಬೆಂಡಿಗೆ ಹೇಳಿದಷ್ಟೇ, ಸೊ ನನಗೆ ಈ ಥರ ಚೆನ್ನಾಗಿದೆ, ಈ ಥರ ಮಾಡಿಸು ಅಂತ ಹೇಳಿದ್ದು. ಅದು ಒನ್ ಡೇಯಲ್ಲೇ ಡಿಸೈಡ್ ಮಾಡ್ಕೊಂಡಿದ್ದು. ಸೊ ಇದೇ ಥರನೇ ಬಂದಿದೆ. ಸೊ ಆ ಫೋಟೋ ಸಿಕ್ಕಿದ್ರೆ ಬೇಕಾದ್ರೆ ಹಾಕ್ತೀನಿ, ಇಲ್ಲ ಅಂದರೆ ಸೇಮ್ ಇದೇ ಥರನೇ ಅದು ಡಿಸೈನ್ ಇದ್ದಿದ್ದು. ಚೆನ್ನಾಗಿ ಮಾಡಿಕೊಟ್ಟಿದ್ರು ಬ್ಯಾಕ್ಗ್ರೌಂಡ್ ಡಿಸೈನು ಇದೇ ಥರನೇ ಹ್ಯಾಪಿ. ಆದರೆ ಹೆಸರು ಮಾತ್ರ ಚೇಂಜು, ಅದರಲ್ಲಿ ಬೇರೆ ಹೆಸರಿತ್ತು, ಇದರಲ್ಲಿ ನನ್ನ ಮಗಳದ್ದು ದಿಯಾ ಅಂತ ಹೆಸ್ರು ಹಾಕ್ಸಿದ್ವಿ. ಸೊ ಈ ಥರ ಇದೆ. ಅದಾದಮೇಲೆ ಪಾಪುದು ಔಟ್ಫಿಟ್ ಇದು, ಬ್ಲೂ ಕಲರು ಡ್ರೆಸ್ ತೊಗೊಂಡಿದ್ದು. ಸೊ ಇಲ್ಲಿ ನೋಡ್ಬೋದು, ಮೂರು ಜನ ಸೇಮ್ ಹಾಕ್ಕೊಂಡಿದ್ವಿ. ನನಗೆ ಮತ್ತು ಪಾಪುಗೆ ನಮ್ಮದು ರೆಡ್ಡು ವೈಟು ಈ ಥರ ಕಾಂಬಿನೇಷನಲ್ಲಿ ಜಾಸ್ತಿ ಡ್ರೆಸ್ ಇದ್ದಿದ್ದ ಕಾರಣ ನಾನಿಲ್ಲಿ ಇದು ಒಂಥರ ರಾಮ ಗ್ರೀನ್ ಬರುತ್ತಲ್ವ, ಸ್ವಲ್ಪ ಆ ಥರ ಬ್ಲೂ ಶೇಡ್ ಇದು. ಸ್ವಲ್ಪ ಸಿಂಪಲ್ ಆಗಿರೋದೇ ತೊಗೊಂಡೆ ನಾನು. ಫುಲ್ಲು ಲೆಂತ್ ಇರೋದು ತೊಗೊಂಡ್ರೆ ಅವಳು ಇಷ್ಟಪಡೋದಿಲ್ಲ, ಅವಳಿಗೆ ಸ್ವಲ್ಪ ಇರಿಟೇಷನ್ ಎಲ್ಲ ಆಗುತ್ತೆ. ಹಾಗಾಗಿ ಸ್ವಲ್ಪ ಸಿಂಪಲಾಗಿ ಯುನಿಕ್ ಆಗಿರೋ ತೊಗೊಂಡಿದ್ವಿ. ಸ್ವಲ್ಪ ಚೆನ್ನಾಗೇ ಕಾಣಿಸ್ತಾ ಇತ್ತು ಡ್ರೆಸ್ ಕೂಡ. ಸೊ ಇಲ್ಲಿ ನಂದು ನೋಡ್ಬೋದು ಕಾಂಟ್ರಾಸ್ಟ್. ನನಗೂ ಈ ಡ್ರೆಸ್ನ ಒಂದು 3-4 ಅಂಗಡೀಲಿ ಹುಡುಕಿದ್ದು, ಸೊ ಸೇಮ್ ಡ್ರೆಸ್ಸೇ ಸಿಕ್ತು. ನಾವೇನು ಕಾಂಟ್ರಾಸ್ಟ್ ಎಲ್ಲ ಮಾಡಲಿಲ್ಲ, ಸುಮ್ಮನೆ ನನಗೂ ಪಾಪುಗೂ ಒಂದೇ ಥರ ಡ್ರೆಸ್ ಬೇಕು ಅಂತ ಹೋಗಿದ್ದು. ಅದರಲ್ಲಿ ಪಾಪು ಫಸ್ಟ್ ಸಿಕ್ತು, ಸೆಕೆಂಡ್ ನನಗೂ ಕೂಡ ಅಷ್ಟೇ ಸಿಕ್ತು. ಸೊ ಅದಾದಮೇಲೆ ಕೇಕು ಈ ಥರ ಮಾಡಿಸಿದ್ವಿ. ಕೇಕು ಇದೇ ಥರನೇ ಸೇಮು ಎರಡು ಪೇಸ್ಟ್ರಿ ಕೇಕ್ ಮಾಡಿಸಿದ್ದು. ಇದರಲ್ಲಿ ಅಮ್ಮು ಅಂತ ಹಾಕ್ಸಿದ್ದಾರೆ, ಇದರಲ್ಲಿ ನೋಡ್ಬೋದು ದಿಯಾ ಅಂತ ಇದೆ. ಸೊ ಇದೇ ಥರನೇ ಎರಡು ಕೇಕ್ ಮಾಡಿಸಿದ್ದು ಅಷ್ಟೇ. ಆದರೂ ನೆಕ್ಸ್ಟ್ ಬಂದರೆ ಇದೆಲ್ಲ ದಿಶು ಫೋಟೋಸು. ದಿಶುನು ಅಷ್ಟೇ, ದಿಶುದ ಔಟ್ಫಿಟ್ ಇದು ಸ್ವಲ್ಪ ಬ್ಲೂ ಕಲರು ಮ್ಯಾಚ್ ಇದೆ. ಈ ಥರ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ದು. ಅವನಿಗೂ ಕೂಡ ಇದು ಫುಲ್ಲು ಔಟ್ಫಿಟ್ಟು, ಸ್ಲಿಪ್ಪರು ಮತ್ತು ಪ್ಯಾಂಟು ಶರ್ಟು ಎಲ್ಲ ಹೊಸದೇ ತರಿಸ್ಕೊಂಡಿದ್ದು. ವಾಚು ಕೂಡ ಅವನು ಅವಾಗ ತಾನೇ ರೀಸೆಂಟಾಗಿ ಬೈ ಮಾಡಿದ್ದ. ಈ ಥರ ಆಯಿತು ದಿಶುದ ಫೋಟೋ. ಸೊ ನೆಕ್ಸ್ಟು ನನ್ನ ಮಗಳು ಫೋಟೋನೇ ಇದೆಲ್ಲ. ಇದೊಂದು ಬ್ಲ್ಯಾಕ್ ಆ್ಯಂಡ್ ವೈಟು ಈ ಥರ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಇದು ಕೇಕ್ ಕಟ್ಟಿಂಗು. ಇದು ನನ್ನ ಹಸ್ಬೆಂಡು ಅಣ್ಣನ ಮಗಳು, ಅವಳದೊಂದು ಫೋಟೋ ಇಲ್ಲಿ ಹಾಕಿದ್ದಾರೆ. ಇದು ಮಕ್ಕಳ ಜೊತೆ ಎಲ್ಲ ಕೇಕ್ ಕಟ್ ಮಾಡಿಸಿದ್ದು ನಾವು. ಇದೆಲ್ಲ ನನ್ನ ದಿಶು ಫ್ರೆಂಡ್ಸ್ ಇವರೆಲ್ಲ. ಇವರು ನನ್ನ ಹಸ್ಬೆಂಡ್ ಅಣ್ಣನ ಮಕ್ಕಳಿಬ್ಬರು. ಸೊ ಇಷ್ಟು ಜನ ಮಕ್ಕಳೇ ಇದ್ದಾರೆ ನೋಡ್ಬೋದು. ಇದೆಲ್ಲ ದಿಶು ಫ್ರೆಂಡ್ಸ್ಗಳು. ಚೆನ್ನಾಗಿತ್ತು ಒಂಥರ ಬರ್ಡೇ. ಇದು ಆಲ್ಮೋಸ್ಟ್ 1 ಇಯರ್ ಆಯಿತು. 1 ಇಯರ್ ಆದಮೇಲೆ ಕೊಟ್ಟಿದ್ದಾರೆ. ಇವಾಗ ಒಂಥರ ಮೆಮೊರಿ ಬರ್ತಾಯಿದೆ ಅದು ಫೋಟೋಸ್ ಥರ. ಸೊ ನೋಡ್ಬೋದು, ಮೂರು ಜನ ಒಂದೇ ಥರ ಹಾಕ್ಕೊಂಡಿದ್ವಿ. ದಿಶುಗೆ ಮಾತ್ರ ವೈಟ್ ಕಲರು. ಅಲ್ಲಿ ಬರ್ಡೇಗೆ ಬಂದರೆಲ್ಲ ಎಲ್ಲರೂ ಅದನ್ನೇ ಹೇಳಿದ್ದು, ನೀವು ಮಾತ್ರ ಮ್ಯಾಚಿಂಗ್ ಹಾಕ್ಕೊಂಡಿದ್ದೀರಾ, ನಿಮ್ಮ ಮಗುಗೆ ಮಾತ್ರ ಹಾಕಿಲ್ಲ ಅಂದರು. ಆ ಥರ ಏನೂ ಇಲ್ಲ, ನನಗೂ ಅವನಿಗೂ ಸಿಕ್ಕಿದ್ರೆ ಸೇಮ್ ಅದೇ ಥರ ತೊಗೊಬರ್ತಿದ್ದೆ. ನಾನು ಅಂಗಡಿಗೆ ಹೋದಾಗ ನನ್ನ ಹಸ್ಬೆಂಡಿಗೆ ಫೋನ್ ಮಾಡಿ ಕೇಳಿದ್ದೆ ನಾನು, ದಿಶು ನೀನು ಸೇಮ್ ಹಾಕೋತೀರಾ ವೈಟು ಅಂತ ಹೇಳಿದ್ಕೆ ನಾನು ವೈಟ್ ತೊಗೊಬಂದೆ. ಬಟ್ ಅವ್ರ ಹತ್ರ ಶರ್ಟ್ ಇತ್ತು ಅಂದ್ಬಿಟ್ಟು ಅದನ್ನು ವೇರ್ ಮಾಡಿದ್ದಾರೆ ಅಷ್ಟೇ. ಇದೆಲ್ಲ ಕೇಕ್ ತಿನ್ಸೋದು. ಇದೊಂದು ನಂದು ಸಿಂಗಲ್ ಫೋಟೋ ಈ ಥರದ್ದೊಂದು 3-4 ತೆಗ್ದಿದ್ದಾರೆ, ಚೆನ್ನಾಗಿ ಬಂದಿತ್ತು. ಇದ್ರಲ್ಲಿ ನೋಡ್ಬೋದು ಪಾಪು ಆಲ್ರೆಡಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸ್ವಲ್ಪ ಜನ ಜಾಸ್ತಿ ಬಂದರೆ ಅವಳಿಗೆ ಒಂದು ಸ್ವಲ್ಪ ಕಂಫರ್ಟಬಲ್ ಇರೋದಿಲ್ಲ. ಸೊ ಈ ಥರ ಫೋಟೋ. ನೆಕ್ಸ್ಟು ನಂದು ಈ ಥರ ಸಿಂಗಲ್ ಫೋಟೋ ಇದೆ ನೋಡ್ಬೋದು. ಇದೊಂದು ಈ ಥರ ಸ್ವಲ್ಪ ಸಿಂಗಲ್ಲು, ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿದ್ದಾಳೆ ಪಾಪು. ಅದಾದಮೇಲೆ ಇವರು ನಮ್ಮ ಅಕ್ಕನ ಫ್ರೆಂಡು ಭಾನು ಅಣ್ಣ ಅಂದ್ಬಿಟ್ಟು ಇವರೊಂದು ಟೆಡಿ ಬೇರ್ ಕೊಟ್ಟಿದ್ರು. ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ಟೆಡಿ ಬೇರ್ ಕೊಟ್ಟಿದ್ರು. ಇವಳು ಮೋನಿಶಾ ಅಂತ ನನ್ನ ಹಸ್ಬೆಂಡಿಗೆ ತಂಗಿ ಆಗಬೇಕು. ಇವರೆಲ್ಲ ನನ್ನ ಗಂಡಂಗೆ ಗೊತ್ತಿರೋರೇನೆ. ಇವರು ಅಂಕಲು ಈ ಗೊಂಬೆ ಕೊಟ್ಟಿದ್ರು. ಇದೇನು ನಮ್ಮ ಹತ್ರ ಇದೆ ನೋಡ್ಬೋದು, ಇಲ್ಲಿ ಇದೆ ಈ ಥರದ್ದು. ಇದನ್ನ ಹಂಗೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಯಾವಾಗಲೂ ಆಟ ಆಡ್ತಾ ಇರ್ತಾಳೆ ಪಾಪು. ಇವರೆಲ್ಲ ಗ್ಯಾರೇಜ್ ಹತ್ರ ಇರೋರು, ಆಂಟಿ ಅಂಕಲ್ ಎಲ್ಲ ಗೊತ್ತಿರೋರೆ.
ಸೊ ಇದೊಂದು ಫ್ಯಾಮಿಲಿ ಫೋಟೋ. ಮತ್ತು ಇದು ಕೇಕೆಲ್ಲ ತಿನ್ನಿಸ್ತಾ ಇರೋದು. ಇದೂ ಅಷ್ಟೇ, ಸೇಮು ಬ್ಲೂ ಬ್ಲೂ ಕಲರ್ ಥರನೇ ಇದೆ ಅಲ್ಲ. ಎಲ್ಲ ಗೊತ್ತಿರೋರೇನೆ ಬಂದಿದ್ದರು. ನಾವು ಜಾಸ್ತಿ ಯಾರಿಗೂ ಅಷ್ಟು ಇನ್ವೈಟ್ ಮಾಡಿರಲಿಲ್ಲ, ಎಲ್ಲ ಬೆಂಗಳೂರಲ್ಲಿರೋರೇನೆ. ಸೊ ಇವರು ಕೂಡ ಅಷ್ಟೇ, ನನ್ನ ಹಸ್ಬೆಂಡಿಗೆ ಗೊತ್ತಿರೋರೆ, ಇವ್ ಅಂಕಲ್ ಇವರೆಲ್ಲ ಗೊತ್ತಿರೋರೇನೆ. ಸೊ ನೋಡ್ಬೋದು, ಇಲ್ಲೊಂದು ನಂಗೆ ಹಸ್ಬೆಂಡ್ದು ಸಿಂಗಲ್ ಫೋಟೋ ಇದೆ ನೋಡಿ, ಈ ಥರದ್ದು ಔಟ್ಫಿಟ್ ಇದು. ಅದಾದಮೇಲೆ ಈ ಅಂಕಲ್ ಕೂಡ ಅಷ್ಟೇ, ಕಣ್ಣಯ್ಯ ಅಂಕಲ್ ಅಂತ. ಇವರು ಶಬರಿಮಲೆಗೆ ಮಾಲೆ ಎಲ್ಲ ಹಾಕ್ಕೊಂಡಾಗ ಜೊತೆಗಿರ್ತಾರಲ್ಲ ಅವ್ರ ಫ್ಯಾಮಿಲಿಯವರು, ಅವ್ರ ಮಗಳು ಮತ್ತು ಮಗ, ಅವರ ಆಂಟಿ. ಮತ್ತು ಇವರು ಅಷ್ಟೇ, ಇವರು ಗೊತ್ತಿರೋರೇನೆ, ಆಂಟಿ ಅಂಕಲ್ಲು ಗೌಡ್ರು ಅಂದ್ಬಿಟ್ಟು, ಅವ್ರ ಮಗ ಮಗಳು ಮತ್ತು ಅವ್ರ ಮಿಸ್ಸಸ್ಸು. ಇವರೆಲ್ಲ ದಿಶು ಫ್ರೆಂಡ್ಸ್ಗಳು. ಸೊ ಇಲ್ಲಿ ನಮ್ಮದು ಒಂದು ಫ್ಯಾಮಿಲಿ ಫೋಟೋ ಇದೆ ನೋಡಿ, ಈ ಥರದ್ದೊಂದು. ಇದು ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ತೆಗೆದಿದ್ರು. ಲಾಸ್ಟ್ ಟೈಮು ಪೆನ್ ಡ್ರೈವ್ಗೆ ಹಾಕ್ಕೊಟ್ಟಾಗ ನಾವು ನೋಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತಂತಲೇ ಹೇಳ್ಬೋದು. ಇದೊಂದು ಮೂರು ಜನ ಸೇಮ್ ಡ್ರೆಸ್ ಇದೆ ಅಂತ ಇದೊಂದು ಪಿಕ್ ಹಾಕಿದ್ದಾರೆ ಇಲ್ಲಿ. ಇವರೆಲ್ಲ ನನ್ನ ಹಸ್ಬೆಂಡು ಫ್ರೆಂಡು ಇವರೆಲ್ಲ, ಈ ಅಣ್ಣರೆಲ್ಲ ಗೊತ್ತು ಸ್ವಲ್ಪ ಜನ. ಇವರು ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ಅಣ್ಣನ ಮಿಸ್ಸಸ್ ಇವರು, ಸುಧಾಕ ಅಂದ್ಬಿಟ್ಟು. ಅವ್ರ ಮಕ್ಕಳು ಅವಾಗಲೇ ನೋಡಿದ್ರಲ್ಲ. ಇವರು ನನ್ನ ಹಸ್ಬೆಂಡ್ ಅಕ್ಕನ ಮಗ ಭರತ್ ಅಂದ್ಬಿಟ್ಟು. ಇವರು ಕೂಡ ಅಷ್ಟೇ ನನ್ನ ಹಸ್ಬೆಂಡ್ ಫ್ರೆಂಡೇ. ಇದು ನಮ್ಮ ಫ್ಯಾಮಿಲಿ, ಅಮ್ಮ ಮತ್ತು ಅಕ್ಕ ಬಂದಿದ್ದರು. ಸೊ ಅವ್ರದ್ದು ಅದರಲ್ಲಿ ದಿಶು, ಇದರಲ್ಲಿ ದಿಶು ಮಿಸ್ ಆಗ್ಬಿಟ್ಟಿದ್ದಾನೆ, ಅವನೆಲ್ಲ ಊಟಕ್ಕೆ ನಾವು ಹೋಗ್ಬಿಟ್ಟಿದ್ದ. ಸೊ ಅದಾದಮೇಲೆ ಇವರು ನನ್ನ ಹಸ್ಬೆಂಡ್ ಫ್ರೆಂಡು ಮತ್ತು ಅವ್ರ ತಂಗಿ ಇವರು. ಇದೇ ಥರನೇ ಫೋಟೋ. ಇವನು ಅವ್ರ ಅಕ್ಕನ ಮಗ. ಇದೊಂದು ಫೋಟೋ ಚೆನ್ನಾಗಿದೆ ಇದು. ಅದಾದಮೇಲೆ ನಮ್ಮಿಬ್ಬರು ಫೋಟೋ ಒಂದು ಸ್ವಲ್ಪ ಕ್ಲಿಕ್ ಮಾಡಿದ್ರು ಅವರು. ಅಂದರೆ ಪಾಪು ತುಂಬ ಅಳ್ತಾ ಇದ್ಲಲ್ಲ, ಆವಾಗ ನಮ್ಮದು ಒಂದೆರಡು ಫೋಟೋ ಇರಲಿ ಅಂತ ಕ್ಲಿಕ್ ಮಾಡಿದ್ರು. ಸೊ ಈ ಥರ ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡಿದ್ವಿ. ಸೊ ಇಲ್ಲಿ ಒಂಥರ ಬೀಳ್ತಾ ಇರೋ ಥರ ಒಂದು ಫೋಟೋ ತೆಗೆದಿದ್ರು. ಇದೊಂದು ಫುಲ್ಲು ಫೋಟೋ. ಈ ಫೋಟೋ ಅಂತೂ ತುಂಬ ಹಾಕ್ಬಿಟ್ಟಿದ್ದಾರೆ ಅವರು. ಅದಾದಮೇಲೆ ಇದೊಂದು ಫೋಟೋ, ಇದು ಚೆನ್ನಾಗಿದೆ. ಸೊ ನಾನು ಮ್ಯಾಚಿಂಗು ಬ್ಯಾಂಗಲ್ ಕೂಡ ಹಾಕ್ಕೊಂಡಿದ್ದೆ. ಇಯರಿಂಗ್ಸು ಸುಮ್ಮನೆ ಸಿಂಪಲಾಗಿರೋದು ವೇರ್ ಮಾಡಿದ್ದೆ. ಸೊ ಈ ಫೋಟೋನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸೊ ಅಕ್ಕನ ಫೋಟೋ. ಅದಾದಮೇಲೆ ಇವರು ನನ್ನ ಗೊತ್ತಿರೋರೇನೆ ಇವರೆಲ್ಲ. ಅದಾದಮೇಲೆ ನನ್ನ ಹಸ್ಬೆಂಡು ಫ್ರೆಂಡು ಮತ್ತು ಅವ್ರ ಮಿಸ್ಸಸ್ಸು, ಅವ್ರ ಪಾಪು. ಇದು ನಮ್ಮ ಪಾಪುಗಿಂತ ಒಂದು 6 ಮಂತ್ ಏನೋ ಈ ಪಾಪು ದೊಡ್ಡದು ಅನಿಸುತ್ತೆ ಅಷ್ಟೇ. ಅದಾದಮೇಲೆ ನಂದು ನಮ್ಮ ಅಕ್ಕಂದು ಒಂದು ಫೋಟೋ ತೆಗ್ದಿದ್ರು. ಅವಳು ಈ ಚೈನ್ ಗಿಫ್ಟ್ ಮಾಡಿದ್ಲು. ಇದು ಒಂದು 8 ಗ್ರಾಮ್ ಏನೋ ಇತ್ತು. ಫಸ್ಟ್ ಒಂದು ಇಲ್ಲೊಂದು ಚೈನ್ ಹಾಕ್ಕೊಂಡಿದ್ದಾಳೆ, ಇದಾದಮೇಲೆ ಇದೊಂದು ಚೈನ್ ಗಿಫ್ಟ್ ಮಾಡಿದ್ದವಳು.
ಸೊ ಎಲ್ಲ ಗೊತ್ತಿರೋರೇ ಬಂದಿದ್ದು, ಜಾಸ್ತಿ ಯಾರೂ ಬಂದಿರಲಿಲ್ಲ. ನನ್ನ ಹಸ್ಬೆಂಡ್ ಅಮ್ಮ ಮತ್ತು ಅದೇ ನಮ್ಮ ಅತ್ತೆ, ನಮ್ಮ ನಾದಿನಿಯವ್ರು ಯಾರೂ ಬಂದಿರಲಿಲ್ಲ. ನಾವು ಯಾಕೆಂದರೆ ಅವ್ರಿಗೆ ಇನ್ವೈಟ್ ಮಾಡಿದ್ವಿ ಬನ್ನಿ ಅಂತ. ಅವರು ಅದೇ ಎಕ್ಸಾಮ್ಸು ಅದೆಲ್ಲ ಇರುತ್ತೆ, ಮಕ್ಕಳಿಗೆ ಟೆಸ್ಟ್ ಇರುತ್ತೆ ಅಂದ್ಬಿಟ್ಟು ಬಂದಿರಲಿಲ್ಲ. ಅತ್ತೆ ಮತ್ತು ಅಂಗಡಿ ಬೇರೆ ಇದೆಯಲ್ಲ, ಅದಾದಮೇಲೆ ಮನೆ ಬೇರೆ ಕಟ್ತಾ ಇದೀವಲ್ಲ, ಹಾಗಾಗಿ ಅವರು ಬರೋಕ್ಕಾಗಲ್ಲ ಅಂದ್ಬಿಟ್ಟು ಬಂದಿರಲಿಲ್ಲ. ಇನ್ನೇನು ಫಸ್ಟ್ ಇಯರ್ಗೆಲ್ಲ ಬಂದಿದ್ರಲ್ವ, ಸೊ ಹಾಗಾಗಿ ಎರಡನೇ ವರ್ಷಕ್ಕೆ ನಾವು ಜಾಸ್ತಿ ಏನು ಫೋರ್ಸ್ ಮಾಡಲಿಲ್ಲ. ಸೊ ಈ ಥರ ಫೋಟೋಸ್ ಎಲ್ಲ ತೆಗೆದಿದ್ದು. ಸೊ ಅದಾದಮೇಲೆ ಊಟದಲ್ಲಿ ನಾವು ಈ ಸಲ ನಾನ್ ವೆಜ್ ಮಾಡಿಸಿದ್ವಿ. ಫಸ್ಟ್ನೇ ವರ್ಷ ಬಂದ್ಬಿಟ್ಟು ನಾವು ವೆಜ್ ಮಾಡಿಸಿದ್ವಿ, ಅಂದರೆ ಒಬ್ಬಟ್ಟು ಊಟ ಮಾಡಿಸಿದ್ವಿ. ಈ ಸಲ ನಾನ್ ವೆಜ್ ಮಾಡಿಸಿದ್ವಿ, ಬಿರಿಯಾನಿ ಮತ್ತು ಪೆಪ್ಪರ್ ಡ್ರೈ ಮಾಡಿಸಿದ್ವಿ, ಹಾಗೆ ಕಬಾಬ್ ಮಾಡಿಸಿದ್ವಿ ಅಷ್ಟೇ. ಇಷ್ಟೇ ಫೋಟೋ, ಪಾಪುದು ಫೋಟೋ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಇವರು. ಫಸ್ಟ್ನೇ ವರ್ಷಕ್ಕೂ ಇವರೇ ಫೋಟೋಶೂಟ್ ಮಾಡಿದ್ದು, ಎರಡನೇ ವರ್ಷಕ್ಕೂ ಇವರೇ ಫೋಟೋಶೂಟ್ ಮಾಡಿಸಿರೋದು. ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಬಟ್ 1 ಇಯರ್ ಲೇಟ್ ಆಯ್ತಲ್ಲ, ಅದೇ ಒಂದು ಬೇಜಾರು ಅಷ್ಟೇ. ಫೋಟೋಸು ಹೇಗೆ ಬಂದಿದೆ ನೋಡಿದ್ರಲ್ಲ, ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವ ಥರ ಇತ್ತು ಫೋಟೋಸ್ ಅಂತ ಕಮೆಂಟಲ್ಲಿ ಹೇಳಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಫೋಟೋ ಯಾವ ಥರ ಇತ್ತು ಅಂದ್ಬಿಟ್ಟು. ಅದೇ ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿದೆ. ಬಟ್ ನಮಗೆ ಏನೋ ಒಂದು ಬೇಜಾರು ಅಂದರೆ 1 ಇಯರ್ ಗ್ಯಾಪ್ ತೊಗೊಂಡ್ರಲ್ಲ ಅಷ್ಟೇ. ಅವರು ಫೋಟೋಸ್ ಎಲ್ಲ ಕಳಿಸಿದ್ರು ಪೆನ್ ಡ್ರೈವಲ್ಲಿ ಹಾಕ್ಬಿಟ್ಟು. ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸೊ ನಿಮಗೆ ಯಾವ ಫೋಟೋ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching. Take care. Love you all. Bye.